ನಂದು ಫಸ್ಟ್ ನಾನು
ಹಾಯ್, ಇವತ್ತು ನಮ್ಮ ಹುಡುಗರಿಗೆ ಲೆಕ್ಕ ಹಾಕ್ಕೊಡ್ತೀನಿ ನೋಡೋಣ. ಸೆಕೆಂಡ್ ಸ್ಟ್ಯಾಂಡರ್ಡ್ ಮತ್ತು ಫೋರ್ತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾರೆ. ಅವರು ಲೆಕ್ಕಗಳನ್ನ ಹೆಂಗೆ ಮಾಡ್ತಾರೆ ಅಂತ ಸೊ ನೋಡ್ರಿ, ನೀವು ಕೂಡ ಹಾಗೆ ಕಲೀರಿ. ಇವ್ರೆ ಹಾಂ, ಇದ್ಯಾರ್ದು?
ನಂದಕ್ಕ.
ವೈಷ್ಣವಿದು. ಈಕಿ ಸೆಕೆಂಡ್ ಸ್ಟ್ಯಾಂಡರ್ಡು. ಈಕಿ ಗುಣ್ಸೋ ಲೆಕ್ಕ ಮಾಡ್ತಾಳ್ರಿ, ಮಲ್ಟಿಪ್ಲಿಕೇಶನ್. ಪೆನ್ ಮಸಿ ಕಲ್ಲಿಗೆ ಕೊಡ್ರಿ ಯಾರಾದರೂ. ಇಂಕ್
ಹಾಂ,
ಇದು ಅದು ತೋರಿಸು.
ನಂದಕ್ಕ ಶಾಲೆ.
Six two five into four. ಇವನು ಸೆಕೆಂಡ್ ಸ್ಟ್ಯಾಂಡರ್ಡ್ ನೋಡುನು. ಆ್ಯಕ್ಚುಲಿ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಕೊಡೋ ಕಳೆಯೋ ಬಿಟ್ರೆ ಮತ್ತೆ ಲೆಕ್ಕ ಬರೋದಿಲ್ಲ. ಸೊ ನಮ್ಮ ಹುಡುಗರು ನೋಡುನು. ಇದು ಇದರಿಂದ ಇನ್ನು ಫೋರ್ತ್ ಸ್ಟ್ಯಾಂಡರ್ಡ್.
ಹಾಂ ಅಕ್ಕ. ಕೂಡಿ ನಾಲ್ಕು ಎರಡು ಐದು
ತಡಿ, ಒಂದು ಒಂದು ನಿಮಿಷ ತಡೀಲ.
ನಾಲ್ಕು ಐದು ನಾಲ್ಕು ಐದು.
ಹ್ಞೂ ತಗೋ, ಲೌಕರ್ ಮಾಡ್ಬೇಕಾ? ಹ್ಞೂ ನೋಡೋಣ ಲೆಕ್ಕ ಹೆಂಗೆ ಮಾಡ್ತಾರಂತಂದು. ಓಯ್, ಸ್ವಲ್ಪ ದೂರ ಸರೀರಿ, ಹಿಂಗೆ ಸರೀರಿ, ಹಿಂಗೆ ಹತ್ತ ಹತ್ರ ಕುಂದ್ರಿ, ಹತ್ತತ್ರ ಕುಂದ್ರಿ ಎಲ್ಲರೂ. ಹಿಂಗೆ ಕುಂದ್ರಿ ಈ ಕಡೆ. ಏ ಬ್ಯಾಗ್ ತೆಗಿ ನಡಕನ್ನ. ಭಾಳ ಬಿಸಿ ಬಿಸಿ ಮಾತಾಡ್ತಾರ ಅವ್ರು ಒಂದು ಸ್ವಲ್ಪ. ಏನಾತು? ಎರೇಸರ್, ಏ ಎರೇಸರ್ ಕೊಡ್ರ ಹೋಗಿ
ಲೌಕರ್.
ಲೌಕರ್ ಕೊಡ. ನೆನ್ಪೈತಿಲ್ಲೋ? ಅಲ್ಲೇ ಅರ್ಧಾರ ಇದ್ರೆ ಇಸ್ಕೊಲ ಆಯ್ತಪ್ಪಿ. ಮಾಡಾತಿ ಅಪೂರ್ವ ತೋರ್ಸು. ಮಾಡಾತಿ
ತಪ್ಪಾಗಿತ್ತು.
ತಪ್ಪಾತ ಅಷ್ಟು ಜಲ್ದಿ?
ನಾಲ್ಕು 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 ಎರಡು ಎಂಟು ತ್ರಾಸಾಗಿತ್ತು.
ಅದೇಂಗೆ ತಪ್ಪಾತು? ಮಾಡ್ ಲೌಕರ್. ನೀನು ಕರೆಕ್ಟ್ ಬಂತು?
ನಾಲ್ಕ ಇನ್ನೂ ನೋಡಕ್ಕಲ್ಲ.
Yes, good boy. Fourth standard ನೋಡಿ, ಚಂದ ಕರೆಕ್ಟ್ ಮಾಡಿ. ಕರೆಕ್ಟಾಗಿ ಕುಂದ್ರ. ಕರೆಕ್ಟ್ ಐತಿ.
ಎಲ್ಲ ಬರ್ಲಿ ಏನಕ್ಕತ್ತೀಯ ಇಲ್ಲಿ ತೋಲ ಅಗಸ್ಲ.
ಹ್ಞೂ.
ವೆರಿ ಗುಡ್. <laughs> ತಗೋ, ಇನ್ನೊಂದು ಗುಣ್ ಬಾಕ್ಸೋದು ಹಾಕ್ಲಿ.
ಹಾಕ.
ಹ್ಞೂ,
ಇಪ್ಪತ್ತೈದು.
ತರ್ಟಿ ಇದು.
ಹಾಕ.
ಏನು ಈಗ ಇಷ್ಟ್ ಸಾಕು, ಆಮೇಲೆ ಹಾಕ್ತೀನಂತ.
ಹಾಕೊಡ.
ಹ್ಞೂ, ಓಕೆ, ಇದು ಹಿಡ್ಕೊ. ಎಸ್,
ಮೂವತ್ತಕ್ಕ.
ಕರೆಕ್ಟಾಗಿ ಕೂತ್ಕೋ. ಎಸ್, ಕರೆಕ್ಟ್ ಐತಿ. ಆತು ಅಪೂರ್ವ. ಹ್ಞೂ, ತಗೋ, ಎಲ್ಲ ಕರೆಕ್ಟ್ ಮಾಡಿದ್ರಿ. ಅಪೂರ್ವ ಆತು. ನೋಟ್ಸ್ ತೆಗಿಲ್ಲ, ಅದನ್ನ ಅದ್ನಾಗ ಇಟ್ಕೊಂಡು ನೋಟ್ಸು. ಹ್ಞೂ, ಇದು ಆನ್ಸರ್ ಬಂದೈತಿ. ಇದು ಇದು ಆನ್ಸರ್ ಕರೆಕ್ಟ್ ಬಂದೈತಿ ಇಲ್ಲಿ.
ಎರಡು ಒಂದು ಒಂದು ಆರು ಒಂದು.
ಆನ್ಸರ್ ಐತಿ.
ಎರಡು ಡಬಲ್ ಒನ್.
ಮತ್ತೆ ಕೊಡಲ್ಲ, ಕರೆಕ್ಟ್ ಮಾಡಿ. ಹ್ಞೂ, ಕರೆಕ್ಟ್ ಐತ್ಲಾ?
ಇದು ತಾಳಿ ತಪ್ಪರ.
ಬರ್ತೈತೆ ಅದು. ಅದಿಷ್ಟು ಆನ್ಸರ್ ಬಂದ್ರೆ ಮುಗೀತು, ಬರ್ತೈತೆ ಅದು. ಓಕೆ. ಹ್ಞೂ, ಈಗ ನೋಡ್ರಿ, ನಮ್ಮ ಹುಡುಗರು ಲೆಕ್ಕ ಮಾಡೋದು ಕಲ್ತಾರ, ಎಲ್ಲ ಕಲ್ಸೇನಿ ನಾನು. <laughs> ಏನು ಹೇಳ, ಬರ್ತೈತಲ್ಲ ನಿಮ್ಗೆ? ಹಾಂ, ಆಯ್ತು ಆಯ್ತು ತಗೋ. ನೆಕ್ಸ್ಟು ನಾಳೆ ನಿಮ್ಗೆ ಇನ್ನೊಂದು ಟೆನ್ ವರ್ಡ್ಸ್ ಹಾಕ್ಕೊಡ್ತೀನಂತ ಎಲ್ಲರಿಗೂ. ಹ್ಞೂ, ಟೆನ್ ವರ್ಡ್ಸ್ ಹಾಕ್ಕೊಡ್ತೀನಿ. Okay okay, bye
ಬಾಯ್.
bye.